ಬೆಳಗಾವಿ ಜಿಲ್ಲಾ D C C bank ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ಸೊ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರ ಅಂದ್ರೆ ಆದೇಶ ಮೇರೆಗೆ ಅವರ ಜೊತೆ ಚರ್ಚೆ ಮಾಡಿ ಎಲ್ಲ ನಮ್ಮ ಆಡಳಿತ ಮಂಡಳಿ ಹದಿಮೂರು ಜನ ಸದಸ್ಯರನ್ನ ಜೊತೆ ಚರ್ಚೆ ಮಾಡಿ ಇವತ್ತು ತಮಗೂ ಅವರಿಗೆ ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ದಾರೆ. ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಗವಾಡ ಶಾಸಕರಾದ ಮಾನ್ಯ ರಾಜು ಕಾಗೆ ಅವ್ರನ್ನ ನಾಮಿನೇಷನ್ ಮಾಡಿದ್ರು. ಎರಡೇ ನಾಮಿನೇಷನ್ ಬಂದವ್ರಿ. ಅಂದ್ರೆ ಎರಡು ಅವಿರೋಧ ಆಯ್ಕೆ ಆದಂಗೆ ಅಂತೇಳಿ ಅಂದರು. ಮೂರು ಗಂಟೆಗೆ ಅದ್ರದ್ದು ಒಂದು ಮೀಟಿಂಗ್ ಆಗ್ತೈತಿ. ಅದಕ್ಕೆ ನಾವೆಲ್ಲ ಚುನಾವಣೆಗಿಂತ ಮುಂಚೆನೂ ಮಾಧ್ಯಮ ಸ್ನೇಹಿತರ ಮುಖಾಂತರ ಜಿಲ್ಲೆ ಜನತೆಗೆ, ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಏನು ಭರವಸೆ ಕೊಟ್ಟಿದ್ದು ಅಂದ್ರೆ D C C bank ನಮ್ಮದ ಗುಂಪಿಂದ ಅಂದ್ರೆ ನಾವು ಜೊಲ್ಲೆಯವ್ರು ಕೂಡಿ ಏನೊಂದು ಪ್ಯಾನಲ್ ಮಾಡಿದ್ದೀವಿ, ಆ ಗುಂಪಿಗೆ ಬಹುಮತ ಬರ್ತೈತಿ, ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗ್ತಾರೆ ಮೊದಲು ಹೇಳಿದ್ದು. ಅದೇ ಪ್ರಕಾರ ನಾವು ಅವಾಗ ಒಂದು ಮಾತು ಕೊಟ್ಟಿದ್ದು, ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಎರಡೂ ನಾವು ಲಿಂಗಾಯತ ಸಮುದಾಯ ಕೊಡ್ತೀವಿ ಅಂದಿದ್ದು. ಅದರ ಪ್ರಕಾರ ನಮ್ಮ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡಿದ್ದೀವಿ. ಅಂದ್ರೆ ನಾನು ತಮ್ಮ ಮುಖಾಂತರ ಇವತ್ತು ಏನು ಹೇಳ್ತೇನೆಂದ್ರೆ, ಸೊ ಮುರುಗೋಡು ಮಹಾಂತಜ್ಜನ ಆಶೀರ್ವಾದ ಬ್ಯಾಂಕಿಗೆ ನೂರು ವರ್ಷ ಆತ್ರಿ, ಈಗ ನೂರನೇ ಶತಮಾನೋತ್ಸವದಾಗ ನಾನು ನಾವು ನಡೀತಾ ಇದ್ದೀವಿ. ಆದರೆ ದೇವ್ರ ಇಚ್ಛೆ ಪ್ರಕಾರ ದೇವ್ರು ಯಾವಾಗ ಒಳ್ಳೆಯವ್ರು ಬರಬೇಕು ಬ್ಯಾಂಕ್ನಾಗ. ಒಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ. ಎರಡು ಸಾವಿರದ ನಾಲ್ಕರಾಗ ನಮ್ಮ ದೇಶಕ್ಕೆ ಅಚಾನಕ್ ಒಬ್ಬ world best economist prime minister ಆದರು ಡಾಕ್ಟರ್ ಮನಮೋಹನ್ ಸಿಂಗ್. ಇವತ್ತು ನಮ್ಮ ಬ್ಯಾಂಕಿಗೆ ಬೆಸ್ಟ್ ಆರ್ಥಿಕ ತಜ್ಞರು ಎಕನಾಮಿಸ್ಟ್ ಅಂತಂದರೂ ತಪ್ಪಾಗ್ಲಿಕ್ಕಿಲ್ಲ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಅಧ್ಯಕ್ಷ ಆಗುವಂಥ ಅವಕಾಶ ಸಿಕ್ತಂದ್ರೆ, ಇಷ್ಟು ದಿವಸ ಎಲ್ಲರೂ ಬ್ಯಾಂಕ್ನಾಗ ಕೂತು ರಾಜಕಾರಣ ಮಾಡಿ ಬ್ಯಾಂಕ್ ನಡೆಸ್ತಿದ್ರು. ಆದರೆ ಇವತ್ತೊಬ್ರು ನಮ್ಗೆ ಇಂಥ ಅಧ್ಯಕ್ಷ ಸಿಕ್ಕಾರಲ್ಲ ರೀ, ಐದು ವರ್ಷ ಒಳಗಂದ್ರೆ ಈ ಥರ ಚಿತ್ರ ಬದಲಾಗಿ, ಯಾಕಂದ್ರೆ ಅವ್ರಿಗೆ ಯಾಕಂದ್ರೆ ಹಣಕಾಸಿನ ಬಗ್ಗೆ ಆರ್ಥಿಕ ಬಗ್ಗೆ ಸಿಕ್ಕಾಪಟ್ಟೆ ಅನುಭವ ಇರೋದ್ರಿಂದ ಅಂಥ ಅಧ್ಯಕ್ಷ ಸಿಕ್ಕದ್ದು ನಮ್ಮೆಲ್ಲರೂ ಸೌಭಾಗ್ಯ ಮತ್ತು ನಮ್ಮ ರೈತರ ಸೌಭಾಗ್ಯ. ಒಳ್ಳೆಯ ದೃಷ್ಟಿಯಿಂದ ನಡ್ಸ್ಕೊಂಡು ಹೋಗುವಂಥ ಸಂಪೂರ್ಣವಾದಂಥ ಎಲ್ಲ ಭರವಸೆ ಐತಿ. ಅವ್ರ ಅಧ್ಯಕ್ಷರಾಗಿದ್ದರು ಬ್ಯಾಂಕಿನ ಭಾಳ. ಅದಕ್ಕೆ ನಾನು ತಮ್ಮ ಮುಖಾಂತರ ನನ್ನ ಜಿಲ್ಲೆಯ ರೈತರಿಗೆ, ಗ್ರಾಹಕರಿಗೆ, ನೌಕರ ಡಿಪಾಸಿಟ್ರಿಗೆ ಒಂದು ಮನವಿ ಮಾಡ್ತೀನಿ. ಯಾಕಂದ್ರೆ ಭಾಳ ಜನ ಎಲ್ಲ ವಾಟ್ಸಪ್ಪಲ್ಲಿ ಸುಮಾರು ಸಾವಿರ ಕೋಟಿ ಡಿಪಾಸಿಟ್ ವಿಡ್ರಾಲ್ ಆಗೈತೆ ಅಂತೇಳಿ ಎಲ್ಲ ಪ್ರಚಾರ ಮಾಡ್ತಿದ್ರು. ತಮಗೆ ಹೇಳ್ತೀನಿ, ಪ್ರತಿ ವರ್ಷ ಬ್ಯಾಂಕಲ್ಲಿ ಈ ಟೈಮಲ್ಲಿ ಏಳ್ನೂರು ಕೋಟಿಯಿಂದ ಎಂಟುನೂರು ಕೋಟಿ ವಿಡ್ರಾ ಆಗ್ತಿತ್ತು ವಿಡ್ರಾ ಆಗ್ತಿತ್ತು ಡಿಸೆಂಬರ್ನಿಂದ ಮಾರ್ಚ್ ಒಳಗೆ ಮತ್ತೆ ಜಮಾ ಆಗ್ತಿತ್ತು. ಈ ಸಲ ಒಂದು ಮುನ್ನೂರು ಕೋಟಿ ಜಾಸ್ತಿ ವಿಡ್ರಾ ಆಯಿತು ಡಿಪಾಸಿಟ್. ಅದಕ್ಕೆ ಎಷ್ಟು ಅಪಪ್ರಚಾರ ಮಾಡ್ರಂದ್ರೆ, ಜಾರಕಿಹೊಳಿ ಕಡೆ ಬ್ಯಾಂಕ್ ಹೋಗ್ತೈತಿ, ಬ್ಯಾಂಕ್ ಮುಳುಗ್ತೈತಿ, ಅಪಪ್ರಚಾರ ಮಾಡಿ ಮಾಡಿ ಯಾಕಂದ್ರೆ ಪಾಪಕ್ಕೆ ತಪ್ಪು ಸಂದೇಶ ಕೊಟ್ಟು ಏಳ್ನೂರ ಎಂಟುನೂರು ಆಗೋಲ್ಲ ಒಂದು ಎರಡು ನೂರ ಐವತ್ತು ಕೋಟಿ ಹೆಚ್ಚಿಗೆ ಡಿಪಾಸಿಟ್ ವಿಡ್ರಾ ಆಯ್ತು. ಯಾಕಾಯ್ತಂದ್ರೆ ಗೋಲ್ಡ್ ರೇಟ್ ಜಾಸ್ತಿ ಆಗೋದ್ರಿಂದ ಜನ ಬ್ಯಾಂಕ್ ದುಡ್ಡು ತಕ್ಕೊಂಡು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದ್ರು. ಅದಕ್ಕೆ ಇದೆಲ್ಲ ಸುಳ್ಳು ಐತಿ. ಅದಕ್ಕೆ ಯಾರು ಡಿಪಾಸಿಟ್ರು ರೈತರು ಯಾರೂ ಅಂಜಕ್ಕೆ ಹೋಗ್ಬೇಡ್ರಿ, ಬ್ಯಾಂಕ್ ಗಟ್ಟಿ ಆಗೈತಿ. ನಾಳಿದ ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾ ಡಾಕ್ಟರ್ ಮನಮೋಹನ್ ಸಿಂಗ್ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಕಡೆ ಬ್ಯಾಂಕ್ ಬಂದೈತಿ, ಯಾರೂ ಅಂಜಬೇಡ್ರಿ, ಬೆಸ್ಟ್ ಬ್ಯಾಂಕ್ ಇರ್ತೈತಿ. ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ನಮ್ಮ ಕನಸು ಇಷ್ಟ ಐತಿ, ಹತ್ತು ವರ್ಷ ಈ ಬ್ಯಾಂಕನ್ನ ಆರೂವರೆ ಸಾವಿರ ಕೋಟಿ ಇದ್ದಂಥ ಡಿಪಾಸಿಟ್ನ ಹತ್ತು ಸಾವಿರ ಕೋಟಿಗೆ ಒಯ್ಬೇಕು. ಅವ್ರು ನಿನ್ನೆ ನಾವು ರಾತ್ರಿ ಇಬ್ಬರು ಐದೇ ವರ್ಷ ಒಳಗೆ ಅಂತಾರೆ ಅವ್ರು, ಹತ್ತು ಬೇಡ ಐದು ವರ್ಷ ಒಳಗೆ. ಆಮೇಲೆ ನಿನ್ನ ರಾತ್ರಿ ನಾವು ಕುಂತು ಮಾತಾಡಿದಾಗ ಅವ್ರು ಅದ ಅಂದ್ರೆ ಮಂಗಳೂರದಾಗ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ರಾಜ್ಯದಾಗ ನಂಬರ್ ಒನ್ ಐತಿ. ನಾವು ಮೊದಲು ನಮ್ಮ ಕರ್ನಾಟಕ D C C bank number one ಮಾಡುವಂಥ ಇಂಥ ಅನೇಕ ಇದನ್ನೆಲ್ಲ ಅಂದ್ರೆ ಯೋಜನೆ ಇಟ್ಕೊಂಡು ಮಾಡಿದರು. ಅದಕ್ಕೆ ನಾವೆಲ್ಲರೂ ಉಸ್ತುವಾರಿ ಸಚಿವರು, ಎಲ್ಲರೂ ಶಾಸಕರು, ಜಿಲ್ಲೆ ಶಾಸಕರು ಎಲ್ಲರೂ ಸಹಕಾರ ಕೊಡ್ತಂದಿದ್ರು. ಅದಕ್ಕೆ ಚುನಾವಣೆ ನಾವು ಮಾಡೋದಿತ್ತು, ಜೋರಾಗಿ ಚುನಾವಣೆ ಮಾಡಿದೆವು. ಚುನಾವಣೆ ಮುಗೀತು. ಈಗ ಎಲ್ಲನೂ ವಿಶ್ವಾಸ ತೊಗೊಂಡು ಚಲೋ ಬ್ಯಾಂಕ್ ನಡೆದು ಬೆಳಗಾವಿ ಜಿಲ್ಲೆ ರೈತರಿಗೆ, ಗ್ರಾಹಕರಿಗೆ, ನೌಕರ ಒಳ್ಳೆ ಆಗುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಮತ್ತೇನು ಕೇಳಿದ್ರೆ ಕೇಳಿ.
ಸರ್, ಈಗ ನಿರ್ದೇಶಕ ಸ್ಥಾನಕ್ಕೆ ನಡೆದಂತ ಚುನಾವಣೆ ನಂತರ ಕೆಲವರು ಏನಂತಂದ್ರೆ ನವರತ್ನ ತೇಲವನ್ನ ಹಚ್ಚುವಂತ ಕೆಲಸ ಮಾಡಿದ್ರು ಡೈರೆಕ್ಟರ್ಗಳಿಗೆ, ಅಂದ್ರೆ ಅವರ ಬೇರೆ ಕಡೆ ಸೆಳೆಯುವಂತ ಪ್ರಯತ್ನ ನಡೀತು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ನವರತ್ನ ತೇಲ ಹಚ್ಚದವ್ರು ಯಾರು ಅಂತ?
ಅಲ್ಲಲ್ಲ, ಈಗ ನೋಡ್ರಿ, ರಾಜಕಾರಣದಾಗ ನಮ್ಮ ವಿರೋಧಿಗಳಿಗೆ ಸುಮ್ಕೊಂಡು ಅನ್ನಕ್ಕೂ ಆಗೋದಿಲ್ಲ ರೀ. ಅವರು ರಾಜಕಾರಣ ಮಾಡೋರಿ, ಅವರು ತಮ್ಮ ಪ್ರಯತ್ನ ಎಫರ್ಟ್ ಮಾಡ್ತಾರೋ. ಈಗ ನಮ್ಮ ಕೆಲಸ ನಾವು ಅವ್ರು ಮಾಡಿ, ನೀವು ಹಂಗ್ಯಾಕೆ ಮಾಡಿರಿ, ಅವ್ರಿಗೆ ಯಾಕೆ ಫೋನ್ ಮಾಡಿರಿ, ಅವ್ನ ಹೇಳಿ ಅನ್ನಕ್ಕೆ ತಪ್ಪಾಗಲ್ಲ. ರಾಜಕಾರಣ ಅವರು ಮಾಡ್ತಾರೋ, ನಾವು ಮಾಡ್ತೀವಿ. ಇವತ್ತು ನಾವು ಸಕ್ಸಸ್ ಆಗಿದ್ದೀವಿ. ಭಾಳ ವರ್ಷ ನಂತರ, ಏನಿಲ್ಲ ಮೂವತ್ತು ವರ್ಷ ನಂತರ ಹೋರಾಟ ಮಾಡಿ ಬ್ಯಾಂಕ್ ಕೈಯಾಗ ತೊಗೊಂಡಿದ್ವಿ. ಅಂದ್ರೆ ನಾ ಇಷ್ಟ ನನ್ನ ಆಸೆ ಐತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ರಾಜು ಕಾಗೆ ಅವರು ಕೂಡಿ ಬ್ಯಾಂಕನ್ನು ಏನು ಈಗೇನು ಮೊದಲು ನಡೆಸಿರಲ್ಲ ರೀ, ಅಂದ್ರೆ ನಡೆಸಿದಂಥ ಕೆಲವೊಂದು ತಾಲೂಕುಗಳು ಅವನ ಹೆಸರು ಮರೆಸಿ ಒಳ್ಳೆ ಕೆಲಸ ಮಾಡ್ತಾರೆ. ಮತ್ತು ರಾಜಕಾರಣದಾಗ ಇವೆಲ್ಲ ನಡೆದು ಅದಕ್ಕೆಲ್ಲ ಭಾಳ ನಾವು ತಲೆ ಕೆಡ್ಸ್ಕೋಬೇಕು.
ಸರ್, ಈಗ ಅಧ್ಯಕ್ಷ ಸ್ಥಾನ ಬಿಜೆಪಿಗೆ ಹೋಗಿದೆ, ಕಾಂಗ್ರೆಸ್ಗೆ ಉಪಾಧ್ಯಕ್ಷ ಸ್ಥಾನ ಹೋಗಿದೆ ಅಂತ.
ಹ್ಞೂ
ಮತ್ತು ಮೂವತ್ತು ತಿಂಗಳ ಅವಧಿಗೆ ನಡೀತಾ ಇದೆ.
ಇಲ್ಲ ಇಲ್ಲ, ಆ ಥರ ಇಲ್ಲ. ಈಗ ಸದ್ಯಕ್ಕೆ ನೋಡಿ ನಾವು ಏನು ಮಾಡಿದಂದ್ರೆ ಒಂದು ಅಧ್ಯಕ್ಷ ಸ್ಥಾನ ನೋಡಿ, ಹೋದ ಸಲ ನಾವು ಹದಿಮೂರು ಜನ ಬಿ ಜೆ ಪಿ ಡೈರೆಕ್ಟ್ ಇದ್ದರು. ಉಸ್ತುವಾರಿ ಸಚಿವರು ಏನಂದ್ರೆ ಅಪ್ಪ ಸಾಹೇಬ್ ಕುಲ್ಗೋಡೆ ಅವ್ರನ್ನ ಕಾಂಗ್ರೆಸ್ ಅವ್ರನ್ನ ಅಧ್ಯಕ್ಷ ಮಾಡಿದ್ರು, ನಮ್ಮ ಸೀಟ್ ಹೆಚ್ಚಿದ್ರು. ಇವತ್ತು ಲೆಕ್ಕ ಪ್ರಕಾರ ಮಾಡ್ಕೋದ್ರೆ ಎಂಟು ಎಂಟು ಅದೀವಿ ನಾವು, ಅಂದ್ರೆ ಬಿ ಜೆ ಪಿ ಎಂಟು, ಕಾಂಗ್ರೆಸ್ ಎಂಟು. ಇವತ್ತು ಅವ್ರು ಏನು ಹೇಳಿರಂದ್ರೆ ಅಧ್ಯಕ್ಷ ಸ್ಥಾನ ನಾವು ಇಟ್ಕೋತೀವಿ ಅಂತ ಅವ್ರಿಗೆ ವಿನಂತಿ ಮಾಡ್ಕೊಂಡು ಹ್ಞೂ ಅಂದರು. ಉಪಾಧ್ಯಕ್ಷ ಸ್ಥಾನ ಅವ್ರು ಇಟ್ಕೋತಂದ್ರೆ ಇಟ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಇದ್ರಾಗ ನೋಡ್ರಿ, ಈ ಕಾಂಗ್ರೆಸ್ ಬಿ ಜೆ ಪಿ ಅಂತ ಬರೋದಿಲ್ಲ, ಕೋಆಪರೇಟಿವ್ ಇರ್ತೈತಿ. ನಾವು ಯಾವ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ, ಬ್ಯಾಂಕ್ ಚಲೋ ನಡೆಯೋ ವಿಚಾರದಾಗ ಐತಿ. ಸೊ ಅಣ್ಣಾ ಸಾಹೇಬ್ ಚಲೋ ಅಲ್ಲ, ಅಣ್ಣಾ ಸಾಹೇಬ್ ಜೊಲ್ಲೆ ನಡೆಸ್ರೆ ಹತ್ತು ವರ್ಷ ಅವರೇ ಇರಲ್ರಿ, ಯಾರು ಬೇಡ ಅಂದ್ರು.
ಸರ್, ಜೊಲ್ಲೆ ಮತ್ತು ಕಾಗೆ ಅವರು ಈಗ ಮೂವತ್ತು ತಿಂಗಳ ಅವಧಿ ಅಲ್ಲ ಅಲ್ಲ, ಈಗ ಸರ್ ಉಸ್ತುವಾರಿ ಉಸ್ತುವಾರಿ ಸಚಿವರು ಹೇಳಿದ್ರು ಸರ್ ಇದನ್ನ
ಅಲ್ಲ, ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಮೂವತ್ತು ತಿಂಗಳ
ಹ್ಞೂ
ಮೂವತ್ತು ತಿಂಗಳ ಅವಧಿಗೆ
ಅವಧಿಗೆ ಮಾತುಕತೆ ಆಗಿದೆ, ಮೂವತ್ತು ತಿಂಗಳ ನಂತರ ಕಾಂಗ್ರೆಸ್ನವರು ಅಧ್ಯಕ್ಷರಾಗ್ತಾರೆ, ಬಿಜೆಪಿ ಅವರು
ಹ್ಞೂ ಹ್ಞೂ
ಬಿಜೆಪಿ ಅವರು ಉಪಾಧ್ಯಕ್ಷರಾಗ್ತಾರೆ.
ಉಪಾಧ್ಯಕ್ಷರಾಗ್ತಾರೆ ಅನ್ನುವಂಥದ್ದನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ.
ಹ್ಞೂ ಈ ಪ್ರೆಸ್ಸಿಗೆ ಹೇಳ್ತಿರೋದು.
ಈಗ ಈಗ ಹೇಳಿರುವಂತದ್ದು.
ಹಾಂ ಹ್ಞೂ ಅಲ್ಲ ಅಂದ್ರೆ
ಜೊಲ್ಲೆ ಅವರು ಮೂವತ್ತು ತಿಂಗಳು ಮಾತ್ರ ಅಧ್ಯಕ್ಷರು ಅಂತ ಹೇಳಿದ್ದಾರೆ.
ಅಲ್ಲಲ್ಲ, ಈಗ ಈಗ ಅಂಡರ್ಸ್ಟ್ಯಾಂಡಿಂಗ್ ಅವ್ರು ಮಾಡ್ತಾರೆ. ನನಗೆ ಅನ್ಸಿದ ಮಟ್ಟಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಬ್ಯಾಂಕ್ ನಡ್ಸಾಕತ್ರ ಬೀಡ್ ಅನ್ನುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಚಲೋ ಬ್ಯಾಂಕ್ ನಡ್ಸಾರು. ನಾವೆಲ್ಲ ಭಾಳ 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 ಪ್ಲ್ಯಾನ್ ಮಾಡ್ಕೊಂಡಿರಿ, ಭಾಳ ಪ್ಲ್ಯಾನ್ ಇದೆ ಎಲ್ಲ ಹೇಳುದಿಲ್ಲ ಈಗ ನಾವು ಅವರು. ಸೊ ಬ್ಯಾಂಕನ್ನು ನಿಮ್ಗೆ ನಡೆಸಿ ತೋರಿಸ್ತೀವಿ. ನಾಳೆ ಇದ್ದಂಥ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ಇನ್ನೂ ಐದು ವರ್ಷಕ್ಕಿಲ್ಪ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತೆ ಅಂತ ನಾನು
ಸರ್, ಈಗ ಒಪ್ಪಂದ ಒಪ್ಪಂದ ಏನಾಗಲ್ಲ ಸರ್?
ಸರ್, ಕಾಗೆ ಅವರು ತಟಸ್ಥ ತಟಸ್ಥ ಗುಂಪಲ್ಲಿದ್ರು, ಇವತ್ತು ನಿಮ್ ಗುಂಪಲ್ಲಿ ಕಾಣಿಸ್ಕೊಂಡು ಡೈರೆಕ್ಟ್ ಉಪಾಧ್ಯಕ್ಷರಾಗಿದ್ದಾರೆ.
ಅದು ಸೌದಿ ಮನೆಯಿಂದ ಬಂದ ಉಪಾಧ್ಯಕ್ಷರಾಗಿದ್ದಾರೆ.
ಅಲ್ಲಲ್ಲ, ಈಗ ರಾಜು ಕಾಗೇಂದ್ ಯಾವಾಗಲೂ ರೊಟ್ಟಿ ತುಪ್ಪದಾಗ ಬೀಳ್ತೈತೆ ಅವ್ನ್ದು. ಪಟ್ನ ಅವ್ನು ರೊಟ್ಟಿ ತುಪ್ಪದಾಗ ಬೀಳೋದು ಬಂದ ಪಟ್ನ ಅನ್ನ ಪೂಜೆ ಆದ್ರಿ, ಬಂದ ಉಪಾಧ್ಯಕ್ಷ ಆದ. ಅದು ಉಸ್ತುವಾರಿ ಮಂತ್ರಿ ಅವ್ರಿಗೆ ಗೊತ್ತು ಹೆಂಗಾದ್ರು. ಒಟ್ಟು ರಾಜು ಕಾಗೆ ಒಳ್ಳೆ ಮನುಷ್ಯ ಅದಾರು, ಅವ್ರು ಸಹಕಾರ ಕೊಡ್ತಾರೆ. ಎಲ್ಲರೂ ಏನಿಲ್ಲ ರೀ, ಎಲ್ಲರೂ ಕೂಡಿ ಕೇಸಿತ್ರ ಕಾಂಗ್ರೆಸ್ ಬಿ ಜೆ ಪಿ ಅಂದ್ರೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಈಗ ಮತ್ತೆ ಅಣ್ಣ ಸಾಹೇಬ್ ಹ್ಞೂ ಹ್ಞೂ
ಈಗ ಒಂದೇ ಒಂದು ಒಂದು ಫೈನಲಿ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಹೆಸರು ಇಟ್ಕೊಂಡು ಜಾರಕಿಹೊಳಿ ಅವರನ್ನ ಕೆಡಿಸುವಂತ, ಅಂದ್ರೆ ನಿಮ್ಮ ಹೆಸರನ್ನ ಕೆಡಿಸುವಂತ ಪ್ರಯತ್ನಗಳು ಬಹಳಷ್ಟು ಅದು. ಅವ್ರ ಕಡೆ ಹೋದವರೆಲ್ಲ ಸೋಲ್ತಾರು, ಸೋಲಿಸ್ತಾರು, ಅವ್ರ ರೊಕ್ಕ ಕಸ್ಕೊಳ್ತಾರು, ಹಿಂಗೆಲ್ಲ ಅಪಪ್ರಚಾರಗಳಾದವು. ಸೊ ಫೈನಲಿ ಒಂದ್ ಕಡೆ ಅವ್ರನ್ನ ಗೆಲ್ಸಿದ್ರಿ, ಇನ್ನೊಂದ್ ಕಡೆ ಅಧ್ಯಕ್ಷ ಸ್ಥಾನನೂ ಕೊಡ್ಸಿದ್ರಿ.
ಅಲ್ಲ ನೋಡ್ರಿ, ಈಗ ನಿಪ್ಪಾಣಿ ತಾಲೂಕದ ಇಲೆಕ್ಷನ್ ನಡೆದಾಗ ಎಷ್ಟು ಅಪಪ್ರಚಾರ ಮಾಡ್ರಂದ್ರೆ ಜಾರಕಿಹೊಳಿ ಅವರ ನಾನಾ ಸಾಹೇಬ್ ಜೊಲ್ಲೆ ಒಂದು ಸೋಲ್ಸಾರತ್ತು ಅಪಪ್ರಚಾರ ಮಾಡ್ರ. ಅದನ್ನು ಎಲ್ಲರೂ ಬ್ರದರ್ಸ್ ನಿಂತ ಕೇಸ್ ಅವ್ರಿಗೆ ಸಪೋರ್ಟ್ ಮಾಡಿದ್ವು, ಅಗದಿ ಅವ್ರದ್ದು ಎಫರ್ಟ್ ಇತ್ತು, ಗೆದ್ದು ಬಂದ್ರೆ. ಈಗ ಅವ್ರನ್ನ ಅಧ್ಯಕ್ಷ ಮಾಡೋದಿಲ್ಲ ಹಂಗೆ ಹಿಂಗೆ ಇದನ್ನು ಹೇಳ್ಕೊತ ಬಂದ್ರೆ. ಖರೆ ನಾವು ಬ್ಯಾಂಕ್ ನಡ್ಸಕ್ಕೆ ಇದ್ರಾಗ ಎಲ್ಲ ಆಯ್ಕೆ ನೋಡಿದಾಗ ಯಾರು ಬೆಸ್ಟ್ ಅನ್ನೋದು ನೋಡಿ ಯಾರ ಕಡೆ ಬ್ಯಾಂಕ್ ಕೊಟ್ಟರೆ ಚಲೋ ಆಗ್ತೈತೆ ಅನ್ನೋ ವಿಚಾರ ಮಾಡಿ ನಮಗೂ ಯಾಕಂದ್ರೆ ಲಾಂಗ್ ಟೈಮ್ ರಾಜಕಾರಣ ಮಾಡ್ಬೇಕು, ಅದಕ್ಕೆ ಬ್ಯಾಂಕ್ ಉಳಿಬೇಕು, ಬೆಳಿಬೇಕು. ಹಿಂಗೆಲ್ಲ ಒಳ್ಳೆಯವ್ರು ಅದಾರೆ. ನಮ್ಮಲ್ಲಿ ಏನೂ ಕೆಡ್ಸಾಕ ಅವ್ರು ಅದಾರಲ್ಲ ರೀ. ಇದಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇಳಿ ನಿಮಗೆ ರೀ, ನಾನು ಹೇಳ್ತೇನೆ, ಅವ್ರು ಏನು ಕೆಡ್ಸಕ್ಕೆ ಬಂದ್ರು ನಾವು ಕೆಡೋದಿಲ್ಲ, ಗಟ್ಟಿಯಾಗಿರ್ತೀವಿ, ಬ್ಯಾಂಕ್ನೆಲ್ಲ ಮಾಡ್ತೀವಿ ಎಲ್ಲ ನಮ್ಮ. ಯಾಕಂದ್ರೆ ಕಾಂಗ್ರೆಸ್ಸು ಬಿ ಜೆ ಪಿ ಎಲ್ಲ ಹಿರಿಯರು ಅದಾರು, ಎಲ್ಲರೂ ಕೂಡ್ಕೆ ಚಂದಂಗೆ ಮಾ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರೆ.
ಸರ್, ಅಧ್ಯಕ್ಷ ಉಪಾಧ್ಯಕ್ಷ ಎರಡು ಚಿಕ್ಕೋಡಿ ಭಾಗ ಕೊಟ್ರಿ.
ಹ್ಞೂ
ಪ್ರತಿ ಬಾರಿ ಒಂದ್ ಬೆಳಗಾವ್ ಒಂದ್ ಚಿಕ್ಕೋಡಿ ಕೊಡ್ತಿದ್ರು. ಈ ಸರಿ ಯಾಕೆ ಎರಡು ಒಂದೇ ಭಾಗ ಕೊಟ್ರು?
ಅಂದ್ರೆ ಅದ ಅಂದ್ರೆ ಕಾಂಗ್ರೆಸ್ಸಿಂದ ಒಬ್ರು ಉಪಾಧ್ಯಕ್ಷ ಮಾಡೋ ಟೈಮ್ದಾಗ ಹಿಂಗೆಲ್ಲ ಹೊಂದಾಣಿಕೆ ಮಾಡ್ರದ್ರಿ. ಇರೋ ಅಲ್ಲ ಇರುವತ್ತಾಕೆ ಈಗ ಎಲ್ಲ ಕಡೆ ಬೋರ್ಡ್ ಆಫ್ ಡೈರೆಕ್ಟರ್ ಐತೆ ಎಲ್ಲ ತಾಲೂಕಿಗೆ ರೀ, ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಬಟ್ ಈ ಕಡೆ ಇದ್ರಲ್ಲ.
ಅದ್ರದಿಂದ ಏನು ಎಫೆಕ್ಟ್ ಆಗೋದಿಲ್ಲ, ಡೆವಲಪ್ಮೆಂಟ್ ಏನು ತೊಂದರೆ ಆಗೋದಿಲ್ಲ ರೀ.
ಈ ಮೊದಲೇ ಗಿಫ್ಟ್ ಏನ್ ಕೊಡ್ತೀರಿ ಸರ್ ರೈತರಿಗೆ ಮತ್ತು ಸಿಬ್ಬಂದಿಗಳು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಹೊಸ ಪ್ಯಾನೆಲ್ ಬರ್ತದೆ, ಹೊಸ ಅಧ್ಯಕ್ಷರಾಗ್ತಾರೆ ಅಂತ.
ಈಗ ಅದನ್ನ ಸ್ವಲ್ಪ ಪೆಟ್ಟಿಲ್ಲ, ಅವ್ರು ಡೇ ಬೈ ಡೇ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಮೀಟಿಂಗ್ ಸ್ಟಾರ್ಟ್ ಮಾಡ್ತಾರೋ ಎಲ್ಲ ಮಾಡ್ತಾರೋ. ಸ್ವಲ್ಪ ಇವತ್ತು ಶುರು ಆಗೈತ್ರಿ, ಬಟ್ ಒಳ್ಳೇದಾಗ್ತೈತೆ ರೀ.
ಅಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು ಸರ್. ಲಾಸ್ಟ್ ಟೈಮ್ ಅಪ್ಪ ಸಾಹೇಬ್ ಕುಲಗೋಡೆ ಅವ್ರು ಆಗ್ಬೇಕಾದ್ರೆ ಗೌರ್ಮೆಂಟ್ ಅವ್ರದ್ದೇ ಇದೆ, ಹಿಂಗಾಗಿ ನಾವು ಬಿಜೆಪಿ ಅವ್ರು ಆಗಲ್ಲ ಅಂತ ಬಿಟ್ಕೊಟ್ಟಿದ್ರಿ.
ಹ್ಞೂ
ಈಗ ಕಾಂಗ್ರೆಸ್ ಗೌರ್ಮೆಂಟ್ ಶಾಕ್ ಕೊಟ್ರು ಹೆಂಗ್? ಯಾಕಂದ್ರೆ ಸಿದ್ದರಾಮಯ್ಯ ಅವರೇ ಎಂಟ್ರಿ ಆಗಿದ್ರು ಅಂತೇಳಿ ಚರ್ಚೆಗಳಾದವು ಸರ್. ಕಾಂಗ್ರೆಸ್ ಅವರೇ ಅಧ್ಯಕ್ಷ ಮಾಡ್ಬೇಕು, ಉಪಾಧ್ಯಕ್ಷ ಮಾಡ್ಬೇಕು ಅಂತೇಳಿ ಸಾಕಷ್ಟು ಚರ್ಚೆಗಳಾದ. ನಿಜಾನ ಸಿದ್ದರಾಮಯ್ಯ ಅವ್ರ ಎಂಟ್ರಿ ಆಗಿದ್ ನಿಜಾನ ಹೆಂಗ್?
ನೋಡ್ರಿ, ಎಲ್ಲ ಸುಳ್ಳು. ಪಾಪ ಸಿ ಎಮ್ ಅವರು ಯಾವುದೂ ಇನ್ವಾಲ್ವ್ ಆಗಿಲ್ಲ. ಅವ್ರಿಗೆ ನೂರ ಎಂಟು ಕೆಲಸ ಇರ್ತಾವೆ. ಅವ್ರು ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಪತ್ರಿಕೆಯಲ್ಲಿ ಬರ್ತದ ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಇನ್ವಾಲ್ವ್ ಆಗಿದ್ದಾರೆ, ಯಾರೂ ಇನ್ವಾಲ್ವ್ ಆಗಿಲ್ಲ ರೀ. ಮತ್ತು ಕೋಆಪ್ರೇಟಿವ್ ವಿಚಾರದಾಗ ರೀ ಎಲ್ಲರೂ ಕೂಡಿ ಆತ, ಅಪೆಕ್ಸ್ ಇರಲಿ, ಕೆ ಎಮ್ ಎಫ್ ಇರಲಿ, ಮಾರ್ಕೆಟಿಂಗ್ ಫೆಡರೇಷನ್ ಇರಲಿ, ಎಲ್ಲ ಪಾರ್ಟಿಯವ್ರು ಕೂಡೇ ಮಾಡ್ತಾರೆ. ಸಿ ಎಮ್ ಅವ್ರು ಇನ್ವಾಲ್ವ್ ಆಗಿಲ್ಲ. ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ ಎಲ್ಲ ವಿಶ್ವಾಸ ತೊಗೊಂಡು, ಎಲ್ಲರನ್ನೂ ಶಾಸಕರನ್ನ ವಿಶ್ವಾಸ ತೊಗೊಂಡು ಮಾಡಿದ್ದೀವಿ. ಇದ್ರಾಗ ಏನೂ ಇಲ್ಲ, ಸುಮ್ಮನೆ ರೂಮರ್ ಅವೆಲ್ಲರೂ.
ಐವತ್ತು ಕೋಟಿ ರೂಪಾಯಿ ಬೆಟ್ಟಿಂಗ್ ಸವಾಲ್ನಲ್ಲಿ ತಾವು ಗೆದ್ರಿ.
ಈಗ ಹೆಂಗ್ ಸರ್ ಮತ್ತೆ ಈಗ?
ಅವಾಗ ಯಾರು ಬೆಟ್ಟಿಂಗ್ ಹಿಡ್ದಿಲ್ಲಲ್ಲ ರೀ. ನಾವು ಹೇಳಿದಿಲ್ಲ, ನಮಗೆ ಕಾನ್ಫಿಡೆನ್ಸ್ ಇತ್ತು. ನಾವು ನೋಡ್ರಿ, ಜಿಲ್ಲಾ ಮಾಡಿದಾಗ ಕೆಲವು ಮಂದಿ ತಾಲೂಕದು ಚುನಾವಣೆ ಗೆದ್ದು ಖುಷಿ ಒಳಗದಾರ, ಅವ್ರ ತಾಲೂಕೊಳಗೆ ಖುಷಿಯಾಗಿರ್ಲಿ. ಜಿಲ್ಲಾ ಮಟ್ಟದ ಬಂದಾಗ ನಾವು ಬಿಡುದಿಲ್ಲ, ನಾವು ಗೆಲ್ತೀವಿ ರೀ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.